ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ sai sandesh ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಮಗು, ಕಷ್ಟದ ದಿನಗಳು ಮುಗಿದವು. ಸಾಯಿಬಾಬಾ ಅವರ ನಂಬಿಕೆಯ ಪಾಠ. ಹಸಿರುಗಿರಿಯ ನಡುವೆ ಹಳೆಯ ಹಳ್ಳಿಯೊಂದಿತ್ತು. ಅಲ್ಲಿ ವಾಸಿಸುತ್ತಿದ್ದಳು ಮಾಲತಿ ಎಂಬ ಸರಳ ಮನಸ್ಸಿನ ಹೆಂಗಸು. ಮನೆಯ ಆರ್ಥಿಕ ಪರಿಸ್ಥಿತಿ ಕಷ್ಟದಲ್ಲಿತ್ತು. ಗಂಡನಿಗೆ ಕೆಲಸ ಇರಲಿಲ್ಲ. ಮಕ್ಕಳು ಶಾಲೆ ಬಿಡುವ ಹಂತಕ್ಕೆ ಬಂದಿದ್ದರು. ದಿನಾಲೂ ಹೋರಾಟ, ಹಸಿವಿನ ಕಣ್ಣೀರು, ನಾಳೆ ಏನಾಗುತ್ತೋ ಅನ್ನೋ ಭಯ. ಮಾಲತಿ ದೇವರನ್ನು ತುಂಬ ನಂಬುತ್ತಿದ್ದಳು. ಅವಳ ಮನೆಯ ದೇವರ ಕೋಣೆಯಲ್ಲಿ ಒಂದು ಸಣ್ಣ ಸಾಯಿಬಾಬಾ ಫೋಟೋ ಇತ್ತು. ಪ್ರತಿ ಬೆಳಗ್ಗೆ ಬಾಬಾ ಮುಂದೆ ದೀಪ ಹಚ್ಚಿ ಓಂ ಸಾಯಿರಾಮ್ ಅಂತ ಪ್ರಾರ್ಥನೆ ಮಾಡುತ್ತಿದ್ದಳು. ಆದರೆ ಕಷ್ಟಗಳು ಕಡಿಮೆಯಾಗಲೇ ಇಲ್ಲ. ಒಂದು ಸಂಜೆ ಮಳೆ ಸುರಿಯುತ್ತಿದ್ದಾಗ ಮಾಲತಿ ಮನಸ್ಸು ಬಲು ಭಾರವಾಗಿತ್ತು. ಅವಳು ಬಾಬಾ ಫೋಟೋ ಮುಂದೆ ಕುಳಿತು ಅಳತೊಡಗಿದಳು. ಬಾಬಾ, ನಿನ್ನ ಕೈ ಹಿಡಿದವಳಿಗೆ ಏಕೆ ಇಷ್ಟೊಂದು ನೋವು? ನಂಬಿಕೆ ಇಟ್ಟಿದ್ದರೂ ಜೀವನ ಇಷ್ಟು ಕಠಿಣ ಯಾಕೆ? ಅವಳ ಕಣ್ಣೀರು ಬಾಬಾ ಫೋಟೋ ಮೇಲೆ ಬಿತ್ತು. ಆ ಕ್ಷಣದಲ್ಲಿ ಮನೆ ತುಂಬ ಶಾಂತವಾಯಿತು. ಹೊರಗಿನ ಗಾಳಿ ನಿಂತಂತಾಯಿತು. ಮನಸ್ಸಿನಲ್ಲಿ ಏನೋ ಶಬ್ದ ಕೇಳಿಸಿತು. ಮಗಳೇ, ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ಕತ್ತಲೆಯ ನಂತರ ಬೆಳಕು ಬರುತ್ತದೆ. ಅವಳು ಆ ಶಬ್ದವನ್ನು ಬಾಬಾ ಧ್ವನಿ ಎಂದು ಭಾವಿಸಿದಳು. ಆದರೆ ಅದಾದ ಮೇಲೆ ವಿಚಿತ್ರವಾದ ಬದಲಾವಣೆಗಳು ಪ್ರಾರಂಭವಾದವು. ಮುಂದಿನ ದಿನ ಅವಳ ಪಕ್ಕದ ಮನೆ ಅಕ್ಕ ಲೀಲಾ ಬಂದಳು. ಮಾಲತಿ, ನಿನ್ನ ಬಾಳಿಗೆ ಬದಲಾವಣೆ ಬರೋ ಸಮಯ ಬಂದಿದೆ. ಹತ್ತಿರದ ಆಶ್ರಮದಲ್ಲಿ ಬಾಬಾ ಪಾದಯಾತ್ರೆ ಇದೆ. ನೀನು ಹೋಗು. ನಿನ್ನ ಹೃದಯದ ವೇದನೆ ಬಾಬಾ ತೊಳೆಯುತ್ತಾರೆ. ಮಾಲತಿ ಅಚ್ಚರಿ ಪಡುತ್ತಿದ್ದರು. ಮನಸ್ಸು ಹೇಳಿತು, ಹೋಗಬೇಕು. ಅವಳು ಹಳ್ಳಿಯ ಆಶ್ರಮಕ್ಕೆ ಹೋದಳು. ಅಲ್ಲಿ ಎಲ್ಲರೂ ಸಾಯಿನಾಥಾಯ ನಮಃ ಜಪ ಮಾಡುತ್ತಿದ್ದರು. ಆ ಧ್ವನಿಯಲ್ಲಿ ಮಾಲತಿಯ ಕಣ್ಣೀರು ಉದುರಿತು. ಆಕೆ ನೆಲದ ಮೇಲೆ ಕುಳಿತುಕೊಂಡು ಹೃದಯದಿಂದ ಬಾಬಾ ಮುಂದೆ ಪ್ರಾರ್ಥನೆ ಮಾಡಿದಳು.
ನಾನು ಬಿಟ್ಟುಕೊಡುವುದಿಲ್ಲ ಬಾಬಾ, ನಿನ್ನ ಕೃಪೆಯಿಂದ ನನ್ನ ಬದುಕು ಹೊಸದಾಗಲಿ. ಆ ರಾತ್ರಿ ಆಶ್ರಮದಲ್ಲಿ ನಿದ್ದೆ ಮಾಡಿದಳು. ಕನಸಿನಲ್ಲಿ ಬಾಬಾ ಅವಳ ಹತ್ತಿರ ಬಂದು ಹೇಳಿದರು, ಮಗಳೇ, ನಿನ್ನ ಮನೆಯ ಬಾಗಿಲಲ್ಲಿ ಬೆಳಗಿದೆ, ಹಿಂದಿರುಗು, ನಿನ್ನ ಜೀವನ ಬದಲಾಗಲಿದೆ. ಬೆಳಗ್ಗೆ ಮಾಲತಿ ಮನೆಗೆ ವಾಪಸ್ ಬಂದಳು. ಗಂಡ ಅಚ್ಚರಿಯಾಗಿ ಕೇಳಿದರು, ಮಾಲತಿ, ನಮ್ಮ ಹಳೆಯ ಸ್ನೇಹಿತ ರಾಮು ನನ್ನನ್ನು ಹುಡುಕುತ್ತಿದ್ದ. ಅವನ ಕಂಪನಿಯಲ್ಲಿ ಕೆಲಸ ಕೊಡುತ್ತಾರೆ ಅಂತ ಹೇಳಿದರು. ಅವಳು ನಗುತ್ತಾ ಬಾಬಾ ಫೋಟೋಕ್ಕೆ ಕೈ ಜೋಡಿಸಿದಳು. ಬಾಬಾ, ನೀನೇ ಕಳಿಸಿದ್ದೆ. ಆ ದಿನದಿಂದ ಜೀವನ ಬದಲಾಯಿತು. ಗಂಡ ಕೆಲಸ ಸೇರಿದರು, ಮಕ್ಕಳು ಓದಿನಲ್ಲಿ ಮುಂದಾದರು. ಮನೆಯಲ್ಲೊಂದು ಶಾಂತಿ, ನೆಮ್ಮದಿ. ಮಾಲತಿ ಪ್ರತಿ ಗುರುವಾರ ಆಶ್ರಮಕ್ಕೆ ಹೋಗಿ ಅನ್ನದಾನ ಮಾಡುತ್ತಿದ್ದರು. ಒಮ್ಮೆ ಅಲ್ಲಿ ಒಬ್ಬ ಬಡ ಹುಡುಗಿ ಅಳುತ್ತಾ ಬಂದಳು. ಅಕ್ಕ, ನನಗೆ ದೇವರು ಕೇಳುತ್ತಿಲ್ಲ, ನನ್ನ ಜೀವನ ಮುಗಿಯಿತು. ಮಾಲತಿ ಅವಳ ಕೈ ಹಿಡಿದು ಮೃದುವಾಗಿ ನುಡಿದಳು, ನಂಬಿಕೆಯನ್ನು ಬಿಡಬೇಡ ಮಗಳೇ, ನಾನು ಕೂಡ ನಿನ್ನಂತೆಯೇ ಅಳುತ್ತಿದ್ದೆ. ಆದರೆ ಬಾಬಾ ನನ್ನ ಕೈ ಹಿಡಿದರು. ಕಷ್ಟದ ದಿನಗಳು ಬಂದರೆ ಅದು ಅಂತ್ಯ ಅಲ್ಲ, ಅದು ಹೊಸ ಪ್ರಾರಂಭ. ಆ ಹುಡುಗಿ ಆ ಮಾತು ಕೇಳಿ ಶಾಂತಳಾದಳು. ಅದು ಬಾಬಾ ನೀಡಿದ ಪಾಠ. ನಂಬಿಕೆ ಇಟ್ಟರೆ ಅದ್ಭುತಗಳು ನಿನ್ನ ಮನೆಯಲ್ಲಿ ಸಂಭವಿಸುತ್ತವೆ. ನಮ್ಮ ಬದುಕಿನಲ್ಲಿ ಎಷ್ಟೇ ಸಂಕಟ ಬಂದರೂ ಬಾಬಾ ನಮ್ಮ ಜೊತೆಗಿದ್ದಾರೆ. ಕೆಲವು ಸಮಯಗಳು ಕಠಿಣವಾಗಿರುತ್ತವೆ, ಆದರೆ ಬಾಬಾ ಹೇಳುತ್ತಾರೆ, ನೀನು ನನ್ನ ನಂಬಿಕೆಯನ್ನು ಕಳೆದುಕೊಂಡಾಗ ನಾನು ನಿನ್ನ ಹತ್ತಿರ ಬಂದು ಅದನ್ನು ಮತ್ತೆ ಬೆಳಗಿಸುತ್ತೇನೆ. ಆದುದರಿಂದ ಕಷ್ಟ ಬಂದಾಗ ಅಳಬೇಡ, ಅದು ಬಾಬಾ ಅವರ ಪರೀಕ್ಷೆ ಮಾತ್ರ. ನಿನ್ನ ಧೈರ್ಯ, ನಿನ್ನ ನಂಬಿಕೆ ನಿನ್ನ ಜೀವನದ ಬೆಳಕು. ಕಷ್ಟದ ದಿನಗಳು ಮುಗಿದಿವೆ ಮಗು. ಬಾಬಾ ಅವರ ನಂಬಿಕೆಯ ದೀಪ ನಿನ್ನ ಮನದೊಳಗೆ ಬೆಳಗುತ್ತಿದ್ದಾನೆ. ಓಂ ಸಾಯಿರಾಮ್. ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿಯೇ ಸಾಯಿ ಕೃಪೆ ಸದಾ ಹರಿಯಲಿ. ಓಂ ಸಾಯಿರಾಮ್. ಸಬ್ಸ್ಕ್ರೈಬ್ ಮಾಡಿ Sai Sanviya Bhakthi Loka ಚಾನಲನ್ನು. ಸಾಯಿ ಆಶೀರ್ವಾದ ನಿಮ್ಮೊಡನೆ ಇರಲಿ. ಸಾಯಿರಾಮ್.